ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಲಗ್ಗೆರೆನಲ್ಲಿ ಜಾತ್ರೆ ನಡೀತಾ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಬೇಗನೆ ಹೋಗಿದ್ರಿಂದ ರಾಜ್ಕುಮಾರ್ ಸಮಾಧಿನ ನೋಡಬೇಕಾಗಿತ್ತು. ಅಕ್ಕನ ಮಗಳು ನೋಡಿರಲಿಲ್ಲ, ಹಾಗಾಗಿ ಅದನ್ನು ತೋರಿಸ್ಕೊಂಡು ನಂತರ ವಿಶಾಲ್ ಮಾಲಲ್ಲಿ ಸ್ವಲ್ಪ ಐಟಮ್ ಇತ್ತು ಅಂತ ಹೇಳ್ಬಿಟ್ಟು ತರೋದಕ್ಕೆ ಅಂತ ಹೋಗಿ ನೆಕ್ಸ್ಟ್ ನಾವು ಜಾತ್ರೆನ ಮುಗಿಸ್ಕೊಂಡು ಬಂದ್ವಿ. ಜಾತ್ರೆ ನಡೆಯೋದು ನೈಟ್ ಆಗಿದ್ದರಿಂದ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಅಲ್ಲೆಲ್ಲ ಓಡಾಡಿಕೊಂಡು ನೆಕ್ಸ್ಟು ಜಾತ್ರೆಗೆ ಹೋದ್ವಿ. ಅಲ್ಲಿಂದ ಕೆಲವೊಂದು ಐಟಮ್ಗಳನ್ನ ತಂದಿದ್ದೀನಿ. ಏನನ್ನ ತಂದಿದ್ದೀನಿ ಅಂತೇಳಿ ನೋಡ್ಕೊಂಬನ್ನಿ. ಹಾಗೆ ಇದಕ್ಕೆಲ್ಲ ಎಷ್ಟೆಲ್ಲ ಅಮೌಂಟ್ನ ನಾನು ಕೊಟ್ಟಿದ್ದೀನಿ ಅಂತ ಕೂಡ ನೋಡ್ಕೊಂಬನ್ನಿ. ಮೊದಲಿಗೆ ಕೃಷ್ಣನ ವಿಗ್ರಹನ ತೋರಿಸ್ತಾ ಇದ್ದೀನಲ್ಲ, ಅದು ಟೂ ಹಂಡ್ರೆಡ್ನ ಕೊಟ್ಟಿದ್ದೀನಿ. ಅದು ಎರಡು ಪೀಸ್ನ ತೊಗೊಂಡು ಬಂದೆ. ಆ ವಿಗ್ರಹ ಮಾರೋರ್ದು ನಂಬರ್ ಏನಾದರೂ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಬೋದು. ಪರವಾಗಿಲ್ಲ ಟೂ ಹಂಡ್ರೆಡ್ಗೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾವು ಎರಡನ್ನ ತೊಗೊಂಡ್ವಿ, ಅಕ್ಕಂಗೊಂದು ನನಗೆ ಅಂತ ಹೇಳ್ಬಿಟ್ಟು. ಕೃಷ್ಣನ ಮನೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ಕೃಷ್ಣನ ವಿಗ್ರಹನ ತಗೊಂಡೆ. ಇನ್ನು ಎರಡು ಬ್ಲಾಂಕೆಟ್ಸ್ ಬೇಕಿತ್ತು ಅಂತೇಳ್ಬಿಟ್ಟು ತೊಗೊಂಡೆ. ಚಿಕ್ಕದು ವಿಶಾಲ್ ಮಾಲಲ್ಲಿ ಹಂಡ್ರೆಡ್ ರುಪೀಸ್ ಇರುತ್ತೆ ಒಂದೊಂದು ಅಷ್ಟೇ. ಸ್ಕರ್ಟ್ಗಳ ಮೇಲೆ ಪ್ಯಾಂಟ್ಗಳು ಬೇಕಿತ್ತು ಅಂತೇಳ್ಬಿಟ್ಟು ಪ್ಯಾಂಟ್ನ ತೊಗೊಂಡು ವಿಶಾಲ್ ಮಾಲಲ್ಲಿ ತೊಗೊಂಡಿದ್ದಿದ್ದು ಅದು ಅಕ್ಕನ ಮಗಳು. ಹಾಗೆಯೇ ಈಗ ತೋರಿಸ್ತಿರುವಂಥ ಡ್ರೆಸ್ಗಳು ಬಂದು ಲಗ್ಗೆರೆ ಜಾತ್ರೆಯಲ್ಲಿ ಮಾರ್ತಾಯಿದ್ದಿದ್ದು. ಮರೂನ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಟೂ ಫಿಫ್ಟಿನ ಕೊಟ್ಟಿದ್ದೀನಿ. ಇನ್ನೊಂದು ವೇಲಿರುವಂಥದ್ದನ್ನು ತೋರಿಸ್ತಿದ್ದೀನಲ್ಲ, ಅದನ್ನು ತ್ರೀ ಫಿಫ್ಟಿ ಕೊಟ್ಟಿದ್ದೀನಿ. ಆ ಥರದ್ದೇ ಮೂರು ಪೀಸ್ನ ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ವಾಶ್ ಮಾಡಿದ್ರೂ ಕೂಡ ಅದು ಐರನ್ ಮಾಡಬೇಕು ಅನ್ನೋ ರೀತಿ ಏನಿಲ್ಲ, ಅಷ್ಟು ಚೆನ್ನಾಗಿದೆ. ನಂಬರ್ನ ಇಸ್ಕೊಂಡು ಬಂದಿದ್ದಿದ್ರೆ ಇನ್ನೂ ಕೆಲವೊಂದು ಡ್ರೆಸ್ಗಳನ್ನ ತೊಗೊಳ್ಬೋದಾಯಿತು ಅವ್ರಿಗೆ ಫೋನ್ ಮಾಡಿಕೊಂಡು. ಬಟ್ ನಂಬರ್ನ ಇಸ್ಕೊಂಡು ಬರಲಿಲ್ಲ. ನನ್ನ ಫ್ರೆಂಡ್ಸ್ಗಳಿಗೂ ಕೂಡ ವಾಟ್ಸಪ್ನ ಮಾಡಿದ್ದೆ ಈ ಡ್ರೆಸ್ಗಳನ್ನ. ಇಲ್ಲಿ ಚೆನ್ನಾಗಿದೆ, ನಾನು ತೊಗೊಳ್ತಾ ಇದ್ದೆ. ವೇಲಿರೋವಂಥ ಡ್ರೆಸ್ಗಳು ತುಂಬ ಚೆನ್ನಾಗಿದೆ, ತೊಗೊಳ್ತಾ ಇದ್ದೆ ಅಂತ ಹೇಳ್ತಾಯಿದ್ರು. ಇನ್ನು ವೇಲಿಲ್ಲದೆ ಇರೋವಂಥದ್ದು ಪರವಾಗಿಲ್ಲ, ಹೊರಗಡೆ ನೀವು ಡೈಲಿ ಯೂಸ್ಗೆ ಹಾಕ್ಕೊಳ್ತೀವಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ತೊಗೊಳ್ಬೋದಿತ್ತು. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಆರು ಜೊತೆ ತೊಗೊಂಡ್ವಿ, ಅಕ್ಕ ನಾಲ್ಕು ಜೊತೆ, ನಾನು ಎರಡು ಜೊತೆ ಅಂತೇಳಿ ಆರು ಜೊತೆ ಡ್ರೆಸ್ನ ತೊಗೊಂಡು ಬಂದಿದ್ವಿ. ಇನ್ನು ನೆಕ್ಸ್ಟ್ ಬಂದು ನನ್ನ ಹಸ್ಬೆಂಡು ದಿನ ಹಾಕೊಳ್ಳೋದಕ್ಕೆ ಅಂತೇಳಿ ವಿಶಾಲ್ ಮಾಲಲ್ಲೇ ಟೀ ಶರ್ಟ್ಗಳನ್ನ ತೊಗೊಂಡಿದ್ದಿದ್ದು. ಅದು ಚೆನ್ನಾಗಿದೆ, ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಅಷ್ಟೇ ಆ ಟೀ ಶರ್ಟ್ಗಳಿಗೆ. ಇನ್ನು ಜಾತ್ರೆಯಲ್ಲಿ ಅಂತೇಳಿದ್ರೆ ನನಗೆ ಅಷ್ಟು ಇರುತ್ತೆ ಈ ಥರ ಜಾತ್ರೆಯಲ್ಲಿ ಅಂತ ಗೊತ್ತಿಲ್ಲ. ಜಾಸ್ತಿ ನಾವು ಜಾತ್ರೆ ಏನು ಹೋಗ್ತಾ ಇರಲಿಲ್ಲ, ಹಳ್ಳಿ ಕಡೆಯಲ್ಲಿ ಹೋಗ್ತಾಯಿದ್ವಿ, ಸಿಟಿಗಳೆಲ್ಲ ಏನು ಜಾತ್ರೆಗೇನು ಹೋಗ್ತಾ ಇರಲಿಲ್ಲ. ಆದರೆ ನಮಗೆ ಹೊರ್ಗಡೆ ಸಿಗದೇ ಇರೋವಂಥದ್ದೆಲ್ಲ, ಫ್ಯಾನ್ಸಿ ಸ್ಟೋರಲ್ಲಿ ಸಿಗದೇ ಇರೋವಂಥದ್ದೆಲ್ಲ ನಮಗೆ ಜಾತ್ರೆಯಲ್ಲಿ ತುಂಬ ಒಳ್ಳೊಳ್ಳೆ ಐಟಮ್ಗಳು ಸಿಗುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಒಂದು ನೈಟ್ ಪ್ಯಾಂಟ್ನು ಕೂಡ ತೊಗೊಂಡೆ, ಅದ್ರ ಜೊತೆಗೆ ಎರಡು ಪರ್ಸ್ನು ಕೂಡ ತೊಗೊಂಡೆ. ಅದು ವಿಶಾಲ್ ಮಾಲಲ್ಲಿ ತೊಗೊಂಡಿರೋ ಅಂಥದ್ದು. ಜಸ್ಟ್ ಇದು ಮನಿ ಇಟ್ಕೊಳ್ಳೋಕ್ಕಷ್ಟೇ ಆಗುತ್ತೆ, ಈ ಮೊಬೈಲ್ ಇಂಥದ್ದೆಲ್ಲ ಇಟ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಚೆಕ್ ಮಾಡದೆ ಹಾಗೆ ತೊಗೊಂಡು ಬಂದ್ಬಿಟ್ವಿ. ಹಂಡ್ರೆಡ್ ರುಪೀಸ್ ಅಷ್ಟೇ ಅಂದ್ಬಿಟ್ಟು ತೊಗೊಂಡು ಬಂದೆ. ಚೆನ್ನಾಗಿದೆ ನೋಡೋದಕ್ಕೆ ಅಂತಲೂ ಕೂಡ.
ಮೊಬೈಲ್ ಅಷ್ಟು ಇಡ್ಸೋದಿಲ್ಲ ದೊಡ್ಡ ಮೊಬೈಲ್ಗಳಾದರೆ. ಚಿಕ್ಕ ಮೊಬೈಲ್ ಇರುತ್ತಲ್ಲ ಆ್ಯಂಡ್ರಾಯ್ಡ್, ಆ ಥರದ್ದಾದರೆ ಯೂಸ್ ಮಾಡ್ಕೊಳ್ಬೋದು, ತೊಂದರೆ ಏನಿಲ್ಲ. ಇನ್ನು ಏನು ಅಂದರೆ ಮನೆಗೆ ಬೇಕಲ್ಲ ಐಟಮ್ಸ್ಗಳು, ಕೆಲವೊಂದು ಚಾಕ್ಲೇಟು ಆ ಥರದ್ದೆಲ್ಲ ತೊಗೊಂಡೆ. ಈಗ ನೋಡ್ತಿರೋವಂಥ ಬ್ಯಾಂಗಲ್ ಕೂಡ ಲಗ್ಗೆರೆ ಜಾತ್ರೆಯಲ್ಲಿ ತೊಗೊಂಡಿರುವಂಥದ್ದು, ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಹುಡುಕ್ತಿರ್ತೀನಿ ಯಾವಾಗ್ಲೂ ಎಲ್ಲಾದರೂ ಹೋದಾಗ, ಸಿಂಗಲ್ಲು ಒಂದೊಂದೇ ಡ್ರೆಸ್ಗೆ ಹಾಕೊಳ್ಳೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸಿಕ್ಕಿರಲಿಲ್ಲ, ಅದು ಜಾತ್ರೆಲಿ ಸಿಕ್ತು. ಹಾಗೆ ಈ ಬ್ಯಾಂಗಲ್ ಬಂದು ಫಿಫ್ಟಿ ರುಪೀಸು ಎರಡಕ್ಕೆ, ನಾಲ್ಕು ಇರುತ್ತೆ. ಆದರೆ ನಮಗೆ ಬೇಡ ಅಂತ ಹೇಳ್ಬಿಟ್ಟು ಎರಡೆರಡು ರೀತಿದು ತೊಗೊಂಡ್ವಿ, ಅಕ್ಕಂಗೆ ಎರಡು ಜೊತೆ ನನಗೆ ಎರಡು ಜೊತೆ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಮಗ ನೋಟ್ಬುಕ್ನು ತೊಗೊಂಡು. ಹಾಗೆ ಈ ಟಾಯ್ಸ್ ನೋಡ್ತಾ ಇರ್ಬೋದು, ಇದಕ್ಕೆ ಹಂಡ್ರೆಡ್ ರುಪೀಸ್ ಕೊಟ್ಟೆ. ತುಂಬಾ ಚೆನ್ನಾಗಿದೆ, ನಾವು ಕೂಡ ಇದರಲ್ಲಿ ಆಟ ಆಡ್ತೀವಿ, ಅಷ್ಟು ಚೆನ್ನಾಗಿದೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮತ್ತು ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you.